ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು ಅನ್ನುವಂಥ ಒಂದು ಮಾತಿದೆ. ಸೊ ಅದೇ ರೀತಿಯಾಗಿ ಒಂದು ಸಿನಿಮಾನ ಶೂಟಿಂಗ್ ಮಾಡೋದಷ್ಟೇ ಅಲ್ಲ, ಆ ಸಿನಿಮಾನ ಥಿಯೇಟ್ರಿಗೆ ಕರ್ಕೊಬಂದು ಅಷ್ಟರೊಳಗಡೆ ಇಡೀ ಚಿತ್ರತಂಡಕ್ಕೆ ಒಂದು ಹೊಸ ಪ್ರಪಂಚನ ನೋಡ್ದಂಗಾಗಿರುತ್ತೆ. ಆ ಒಂದು ಅನುಭವ ಆಗಿರುವಂತಹ ಬಿಗ್ ಬಾಸ್ನ ಸ್ಪರ್ಧಿ, ಅದರಲ್ಲೂ ಸೀಸನ್ 6 ಅಲ್ಲಿ ವಿನ್ ಆಗಿರುವಂತಹ bigg boss winner Shashi ಅವರಿಗೆ ಆ ಥರದ ಒಂದು ಅನುಭವ ಆಗಿರುವಂಥದ್ದು. ಸೊ ಈಗ ನನ್ನ ಜೊತೆಯಲ್ಲಿ ಶಶಿ ಅವರಿದ್ದಾರೆ. ಅವರು ನಟಿಸಿ ಅವರೇ ನಿರ್ಮಾಣ ಮಾಡಿರುವಂತಹ ಮೆಹಬೂಬಾ ಚಿತ್ರ. ಸೊ ತುಂಬಾ ವರ್ಷಗಳ ಹಿಂದೆ, ಒಂದು ವರ್ಷಗಳಂದ್ರೆ ಒಂದು 2-3 ವರ್ಷಗಳ ಹಿಂದೆ ಸಿನಿಮಾ ರಿಲೀಸ್ ಒಂದು ಸೆಟ್ ಏರಿದ್ರು ಕೂಡ ಇನ್ನೂ ಕೂಡ ರಿಲೀಸ್ ಆಗಿಲ್ಲ. ಸೊ ಇದೇ ಮಾರ್ಚ್ 15ಕ್ಕೆ ಸಿನಿಮಾ ರಿಲೀಸ್ ಆಗ್ತಿದೆ. ಯಾವ ಕಾರಣಕ್ಕೆ ಸಿನಿಮಾ ಇಷ್ಟೊಂದು ನಿಧಾನ ಆಯಿತು, ಏನೇನು ಚಾಲೆಂಜಸ್ನ ಎದುರಿಸಿದ್ರು ಅನ್ನೋದನ್ನ ಅವರನ್ನೇ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಫೈನಲ್ ಆಗಿ ನಿಮಗೆ ಒಂದು ಕಂಗ್ರ್ಯಾಚುಲೇಷನ್ ಹೇಳ್ತೀನಿ. ಸೊ ನಾನು ಆಗಲೇ ಹೇಳ್ದಂಗೆ ಒಂದು ಸಿನಿಮಾ ಮಾಡೋದು ಎಷ್ಟು ಕಷ್ಟನೋ ಆ ಸಿನಿಮಾನ ಥಿಯೇಟ್ರಿಗೆ ಕರ್ಕೊಬರೋದು ಅದಕ್ಕೆ 100ರಷ್ಟು ಕಷ್ಟ. ಸೊ ಅದು ನಮಗೆ ಇವತ್ತು ನಿಮ್ಮ ಕಣ್ಣಲ್ಲಿ ಕಾಣಿಸ್ತಾ ಇದೆ.
ಇಲ್ಲ ಸರ್, ನಾನು ಅದನ್ನೇ ಹೇಳ್ತಿದ್ದೆ, ಸಿನಿಮಾ ಬಗ್ಗೆ ತುಂಬಾ ಪ್ರಾಮಾಣಿಕವಾಗಿ ಮಾತಾಡಬೇಕು ಅಂದಾಗೆಲ್ಲ ನನ್ನ ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ. Because it was a quite emotional journey ನನಗೆ ಈ ಸಿನಿಮಾ ಅನ್ನೋದು. ತುಂಬಾ ಕನಸುಗಳನ್ನ ಕಟ್ಕೊಂಡು ಇರೋಂಥ ಹುಡುಗ ನಾನು. I am not, ನಾನೇನು ತುಂಬಾ ಎಕ್ಸ್ಟ್ರಾರ್ಡಿನರಿ ಹುಡುಗ ಅಂತ ಹೇಳ್ತಾರೆ. I am just ನಿಮ್ಮ ಬೀದಿಯಲ್ಲೂ ನನ್ನಂಥವ್ರು ಒಂದು 10 ಜನ ಸಿಗ್ತಾರೆ. ಏನಾದರೂ ಮಾಡಬೇಕು, ಸಾಧನೆ ಮಾಡಬೇಕು, ಮನೆ ಮಿಡಲ್ ಕ್ಲಾಸ್ ಲೈಫಿಂದ ಹೊರಗಡೆ ಬಂದು ಬದುಕಬೇಕು ಅಂತ ಸಾಧನೆ ಕಟ್ಕೊಂಡವ್ರು ತುಂಬಾ ನಂತರ ತುಂಬಾ ಜನ ಇರ್ತಾರೆ. ಹಂಗೆಲ್ಲ ಸಾಧನೆ ಕಟ್ಕೊಂಡ್ ಬಂದಾಗ ಈ ಸಿನಿಮಾ ಲೇಟ್ ಆಗ್ತಿತ್ತು ಅಂತಕ್ಕೆ ಒಂದೇ ಕಾರಣ, because of the lockdown. ನಾವು ಲಾಕ್ಡೌನ್ ಮೊದಲು ಶುರು ಮಾಡಬೇಕು ಅಂತ ಅನ್ಕೊಂಡೆ, ಲಾಕ್ಡೌನ್ ಬಂತು, ಆ ಟೈಮಲ್ಲಿ ಹಿಂಗಾಯ್ತು. ಮತ್ತೆ ಕಥೆಯಲ್ಲಿರುವ ಕೆಲವು ಪಾತ್ರಧಾರಿಗಳು ತೀರ್ಕೊಂಡ್ರು, ಬುಲೆಟ್ ಪ್ರಕಾಶ್ ಸರ್ ತೀರ್ಕೊಂಡ್ರು, ಮತ್ತೆ ಮೋಹನ್ ಜುನೇಜ ಅವರು ತೀರ್ಕೊಂಡ್ರು. ಸೊ ಇದನ್ನ ಮತ್ತೆ ಹೆಂಗೆ ತಿರುವು ಪಡ್ಕೋಬೇಕು ಅನ್ನೋದು ಅರ್ಥ ಆಗ್ಲಿಲ್ಲ. ಯಾಕೆ ಇದೆಲ್ಲ ನನಗೆ ಆಗ್ತಿದೆ ಅಂತ ಅನ್ಕೊಂಡಾಗ ಈ ಎಲ್ಲಾ ಕಾರಣಗಳಿಂದ ಮೊದಲಿದ್ದಿದ್ದು ಪ್ರೊಡಕ್ಷನ್ ಹೌಸ್ ಅವರ ತಾಯಿ ತೀರ್ಕೊಂಡ್ರು, ಪಾಪ ಅವ್ರ ಕೈಲೂ ಮಾಡೋಕ್ಕಾಗ್ತಿಲ್ಲ ಅಂತಂದಾಗ ನಾನು ಏನ್ ಮಾಡಬೇಕು? ನಾನೊಬ್ಬ ಸಾಮಾನ್ಯ ವ್ಯವಸಾಯ ಕುಟುಂಬದಿಂದ ಬಂದಂತ ಹುಡುಗ, ಒಂದು ಸಿನಿಮಾನ ನಿರ್ಮಾಣ ಮಾಡಬೇಕು ಅಂದ್ರೆ 2-2.5 ಕೋಟಿ, ಒಂದು ಗುಡ್ ಡಿಸೆಂಟ್ ಅಮೌಂಟ್ ಆಫ್ ಸಿನಿಮಾನ ಒಂದು 2-2.5 ಕೋಟಿ ಆಗುತ್ತೆ. ಅದನ್ನು ಹೊರಗಡೆ ತೆಗಿಬೇಕು ಅಂದ್ರೆ ಇನ್ನೊಂದು 50 ಲಕ್ಷ ಬೇಕೇ ಬೇಕು. ಇದನ್ನು ಹೆಂಗ್ ಮಾಡಬೇಕು, ಏನ್ ಮಾಡಬೇಕು ಅನ್ನೋ ಒಂದು ಸಂಕಷ್ಟದಲ್ಲಿಂದ ಒಂದು ಡಿಸಿಷನ್ ಮಾಡ್ಕೊಂಡು ಹೊರಗಡೆ ಬಂದಿರೋದ್ರಿಂದ ಬಹುಶಃ ಇಷ್ಟು ಮಾತಾಡಿದೆ ಅನ್ಸುತ್ತೆ. ತಪ್ಪು ಮಾತಾಡಿದ್ರೆ ಕ್ಷಮೆ ಇರಲಿ
ಒಂದು ಮಾತು ಹೇಳಿದ್ರಿ ಸರ್, ಬಿಗ್ ಬಾಸ್ನಿಂದ ಆಚೆ ಬಂದಂತ ನಂತರ ನನಗೆ ಎಲ್ಲರೂ ಒಂದು ಪ್ರಶ್ನೆ ಹಾಕಿದ್ರು, ನೀನು ಯಾವ ಸೀಮೆ ರೈತ, ಈ ಥರ ಒಳ್ಳೆ ಬಟ್ಟೆ ಹಾಕ್ತೆ. ನನಗೊಂದು ಡೌಟು ಸರ್, ಇಡೀ ನಾಡಿಗೆ ಅನ್ನ ಹಾಕ್ತಾನೆ ರೈತ ಅಂತ ಹೇಳ್ತಾರೆ, ಅವನಿಗೆ ಒಳ್ಳೆ ಬಟ್ಟೆ ಹಾಕೋ ಯೋಗ್ಯತೆ ಇರಲ್ವಾ ರೈತನಿಗೆ?
ಸರ್. ಇದು ಜೂಟ್ ಫ್ಯಾಬ್ರಿಕ್ ಕಾಸ್ಟ್ಯೂಮ್ ಸರ್, ಇದು ವೆರಿ ರೇರ್ ಕಲೆಕ್ಷನ್. ನನಗೆ ಶೋಕಿ ಮಾಡ್ತೀನಿ, ನಂಗೆ ಇಷ್ಟ ಚೆನ್ನಾಗಿ ಕಾಣಿಸ್ಕೋಬೇಕು ಅಂತ ಇಷ್ಟ ನನಗೆ, ನಾನು ಚೆನ್ನಾಗಿರ್ಬೇಕು ಅನ್ನೋದು ಇಷ್ಟ. ಒಳ್ಳೆ ಸರ್, ಇವಾಗ ನಾವು ನಮ್ಮ ತಲೆಯಲ್ಲಿ ಏನು ಹೇಳ್ಬಿಟ್ಟಿದ್ರೆ, ರೈತ ಅಂದಿದ ತಕ್ಷಣ ಪ್ರತಿಯೊಬ್ಬನು ವ್ಯವಸಾಯದಲ್ಲಿರೋನು ಮಣ್ಣಲ್ಲಿರ್ತಾನೆ, ಧೂಳು ಮೆಚ್ಕೊಂಡಿರ್ತಾನೆ, ಇದೇ ಒಂದು ಕಾನ್ಸೆಪ್ಟಲ್ಲಿ ಇರ್ತಾನೆ.
ಸರ್, ನಾನು ಹೇಳಿದೆ, ನಾವು we run a fertiliser company, we manufacture. ನನ್ನ ಸುಮಾರು ಜನ ಕ್ಲೈಂಟ್ಗಳಿದ್ದಾರೆ ಸರ್. 35 ಎಕರೆಯಲ್ಲಿ ಪಾಲಿಹೌಸಲ್ಲಿ ರೋಸ್ ಬೆಳೆಯೋರಿದ್ದಾರೆ ಸರ್. ಒಂದು ಪಾಲಿಹೌಸ್ನ ಬೆಲೆ ಸುಮಾರು 2-2.5 ಕೋಟಿ. ಅವರ ಬಂಡವಾಳನೇ ಸುಮಾರು 40-50 ಕೋಟಿ ಬಂಡವಾಳ ಹಾಕ ಅಂತ ಒಬ್ಬ ವ್ಯಕ್ತಿ ಇದೇ ನಮ್ಮ ಇಲ್ಲಿ ಫ್ಲವರ್ ಮಾರ್ಕೆಟ್ ಅಲ್ಲಿ ಸೇಲ್ ಮಾಡ್ತಾರೆ. ಪ್ರತಿ ಬಿಲ್ಲಿಂಗ್ ಮಿನಿಮಮ್ ಒಂದು 70-80 ಲಕ್ಷ ಆಗುತ್ತೆ. ಆ ಬಿಲ್ಲಿಂಗ್ ವಾರದಲ್ಲಿ 2 ದಿನ ಇರುತ್ತೆ. ಇವರು ಯಾರು? ಇವರು ರೈತರೇ, ಅವರೇ ರೈತರು ನನ್ನ ಪ್ರಕಾರ. ಸೊ ಅಂದ್ರೆ ನಾನು ರೈತ ಅಂದ ತಕ್ಷಣ ಜಮೀನ್ದಾರ ಅನ್ಕೊಂಡ್ಬಿಟ್ರೆ, ನಾನು ಈಗಲೂ ಹೇಳ್ತೀನಿ, ನಮಗೆ 1 ಎಕರೆ ಭೂಮಿನೂ ಇಲ್ಲ. ವ್ಯವಸಾಯ ಮಾಡೋ ಭೂಮಿ 1 ಎಕರೆ ಇಲ್ಲ, ಅರ್ಧ ಎಕರೆನೂ ಇಲ್ಲ ನಮ್ದು. ನಾನು ಮಾಡ್ತಾರೆ ಎಲ್ಲ ಸ್ನೇಹಿತರು, ಇವಾಗ ನೀವು ಹೇಳಿದ್ರೆ ನನ್ನೊಂದು 5 ಎಕರೆ ಜಮೀನಿದೆ, ನೀರಿದೆ, ಏನಾದರೂ ಮಾಡೋಣ ಅಂದ್ರೆ ಜೊತೆಗೆ ಸೇರ್ಕೊಂಡು ಮಾಡಿರೋಂಥದ್ದು. ಲಾಕ್ಡೌನಲ್ಲಿ ಟೊಮೊಟೊ ಹಾಕಿದ್ವಿ. ಸೊ ಈ ಥರ ಕುರಿ, ಮೇಕೆ, ಕೋಳಿ ಫಾರ್ಮ್ಗಳೆಲ್ಲ ಮಾಡ್ಕೊಂಡು ಬಂದಂಥ ವ್ಯಕ್ತಿ ನಾನು. ನನಗೆ ಬಿಗ್ ಬಾಸ್ ಇಂದ ಬಂದಾದ್ಮೇಲೆ ಯಾಕೋ ಬಿಗ್ ಬಾಸ್ ಇಂದ ಮೊದಲು ಯಾರು ಇದನ್ನ ವೆರೈಟಿಯಾಗಿ ಕೇಳ್ತಿದ್ರು, ನೀನ್ ಯಾಕೋ MSc ಮಾಡ್ಬಿಟ್ಟು ಕುರಿ ಕೋಳಿ ಸಾಕ್ತೀಯ ಅಂತಿದ್ರು. ಬಿಗ್ ಬಾಸ್ ಗೆದ್ಮೇಲೆ ನೀನ್ ಯಾವ ಕುರಿ ಕೋಳಿ ಸಾಕ್ತೀಯ? ನಂಗೆ ಕೆಲವು ನನ್ನ ಸ್ನೇಹಿತರು ಕೇಳೋದು, ಕುರಿ ಕೋಳಿ ಸಾಕ್ಬಿಟ್ರೆ ನೀನು ರೈತ ಆಗ್ತೀಯ ಅಂತ ಕೇಳೋರು. Is an illogical question. ಮತ್ತೆ ನಮ್ಮ ಗ್ರಾಜುಯೇಟ್ಗಳಾಗಿದ್ರು ಅವರು. ಅವರ ಒಂದು ವಿಜುವಲ್ ಬ್ರಾಕೆಟ್ ಏನಿದೆ, ರೈತ ಅಂದಿದ ತಕ್ಷಣ ಮಣ್ಣಲ್ಲಿ ಇರ್ತಾನೆ, ದುಡ್ಡು ಇಲ್ದೇ ಇರೋ ಬಡವ ಅಂತ ನಾವು ಸೀಲು ಸ್ಟ್ಯಾಂಪ್ ಹೊಡೆದು ಬಿಟ್ಟಿದ್ವಿ. ಹಂಗಾಗಿ ನನಗೆ ಆ ಸ್ಟ್ಯಾಂಪಿನ ಮುಖಾಂತರ ಒಂದಷ್ಟು ಪ್ರಶ್ನೆಗಳು ಬರ್ತಿತ್ತು ಅಂತ ನಾನು ಅನ್ಕೊಂತೀನಿ ಸರ್.
ರೈತ ಅಂದ್ರೆ ಅನ್ನನೂ ಆಗ್ತಾನೆ, ಒಳ್ಳೆ ಬಟ್ಟೆನೂ ಆಗ್ತಾನೆ. ರೈತನ ಬಗ್ಗೆ ಮಾತಾಡೋರು ಅಯೋಗ್ಯರು ಅಂತ ಅಂದ್ಬಿಡ್ಬೋದು ನಾವು. ಸೊ ಅದನ್ನು ಹೊರತುಪಡಿಸಿ ಮೆಹಬೂಬಾ, ಸೊ ಈ ಮಾಡರ್ನ್ ರೈತನಿಗೆ, ಬಿಗ್ ಬಾಸ್ ವಿನ್ನರ್ಗೆ, ಒಬ್ಬ ಕಾಮನ್ ಪ್ರಜೆ ಶಶಿಯವರಿಗೆ ಎಷ್ಟು ಚಾಲೆಂಜಿಂಗ್ ಆಗಿತ್ತು?
ಸರ್, ನಮ್ಮ ದೇವರಾಣಿಗೂ ತುಂಬ ಅಂದರೆ ತುಂಬ ಚಾಲೆಂಜಿಂಗ್ ಇದೆ ಸರ್. ಸಿನಿಮಾ ಅನ್ನೋದು ನಾವು ಕಾಣಿಸ್ಕೊಂಡಷ್ಟು ಬಣ್ಣದ ಬದುಕಲ್ಲ ಸರ್. ನಾನು ತುಂಬ ಅಂದರೆ ಇದನ್ನು ಹೇಳ್ಬೋದು ಇಲ್ಲವೋ ಗೊತ್ತಿಲ್ಲ, ಯಾರೋ ಒಬ್ಬರು ಕಮಿಟ್ ಆಗಿರ್ತಾರೆ, ಒಂದು 1 ಲಕ್ಷಕ್ಕೆ ನಾನು ಈ ಕೆಲಸ ಮಾಡ್ಕೊಡ್ತೀನಿ ಅಂತ, 10ನೇ ತಾರೀಕು ಕೊಡ್ತೀನಿ ಅಂತ ಹೇಳ್ತಾರೆ. ನನಗೆ 50,000 ಅಡ್ವಾನ್ಸ್ ಮಾಡಿರ್ತೀವಿ, ಇನ್ನೊಂದು ನಂಗೆ ಗೊತ್ತಿಲ್ಲ ಇದನ್ನು ಹೇಳ್ಬೋದು ಇಲ್ಲ, ಇನ್ನೊಂದು 50,000 ಪೆಂಡಿಂಗ್ ಇರುತ್ತೆ ಅಂತ 10ನೇ ತಾರೀಕು ಹಾಕಿದ ತಕ್ಷಣ ಇನ್ನೇನು ಔಟ್ ಕೊಡ್ತೀನಿ ಅಂದಾಗ ಅದಕ್ಕೆ ಇನ್ನೊಂದು ಈ ಫಾರ್ಮೇಟಲ್ಲಿ ಕೊಡ್ಬೇಕಂದ್ರೆ 25,000, ಆ ಫಾರ್ಮೇಟಲ್ಲಿ ಕೊಡ್ಬೇಕಂದ್ರೆ 45,000, ಈ ಹಾರ್ಡ್ ಡಿಸ್ಕಲ್ಲಿ ಕೊಡ್ಬೇಕಂದ್ರೆ ಇದು, ನಾನು ಇದನ್ನು ಇಲ್ಲಿ ಕೊಡಲ್ಲ, ನೀವು ಅಲ್ಲಿ ಹೋಗಿ ತಗೋಬೇಕು, ಇವೆಲ್ಲ ಮಾಡೋಷ್ಟೇ ಕೆಲಸ 2 ಲಕ್ಷ ಆಗಿರುತ್ತೆ. ಅದಕ್ಕೆ 10ನೇ ತಾರೀಕು ಬರಬೇಕಾಗಿರುತ್ತೆ, 25ನೇ ತಾರೀಕು ಬರುತ್ತೆ. ಇವೆಲ್ಲ ಹಾಕ್ಬಿಟ್ಟು ಪ್ರಿಂಟ್ ನೋಡೋಣ ಅಂದ್ರೆ ಏನೋ ಒಂದು ಮಿಸ್ ಹೊಡೆದಿರುತ್ತೆ ಅಲ್ಲಿ. Because I mean that is how ಇದನ್ನ ಎಲ್ಲ ದೊಡ್ಡ ಸಿನಿಮಾಗಳಿಗಾಗಲ್ಲ, ಸಣ್ಣ ಸಿನಿಮಾಗಳು ನಮ್ಮಂಥವ್ರ ಸಿನಿಮಾಗಳಿಗಾಗತ್ತಿದು. ಯಾವುದು ಬ್ಯಾಕಪ್ ಇಲ್ಲ, ಬ್ಯಾಕ್ಗ್ರೌಂಡ್ ಇಲ್ಲ, ಹೇಳಿದ್ರೆ ಕೇಳೋರಿಲ್ಲ, ಇವನ ಹತ್ರ ಜಾಸ್ತಿ ಕಿತ್ಕೊಂಡ್ರು ಪ್ರಶ್ನೆ ಮಾಡೋಕೆ ಯೋಗ್ಯತೆ ಇಲ್ಲ ಇವನಿಗೆ ಅನ್ನೋ ಕಾರಣಕ್ಕೆ ಇವೆಲ್ಲ ನನ್ನ ಹತ್ರ ಬರ್ತಿದ್ದೋ ಬಿಟ್ರೆ I don't know whether every ಪ್ರತಿ ಹೊಸ ಹೊಸ ಫಿಲಮ್ ಮೇಕರ್ ಪ್ರತಿಯೊಬ್ಬನು ಅನುಭವಿಸ್ತಾ ಇದ್ದಾನೆ ಇದನ್ನ ಅಂತ ಅನ್ಕೊಂತೀನಿ ಸರ್. Because ನಾನು ಎಲ್ಲವನ್ನೂ ಕೇಸ್ ಸ್ಟಡಿ ಥರ ಮಾಡ್ತೀನಿ ಸರ್. ಇದು ಯಾಕೆ ಹಿಂಗಾಯ್ತು, ಏನಕ್ಕೆ ಹಿಂಗಾಯ್ತು ಅನ್ನೋದನ್ನ ನಾನು ಈಗ ರಿಲೀಸ್ ಆಗಿರೋ ಡೈರೆಕ್ಟರ್ಗಳನ್ನ ಕೇಳ್ತೀನಿ. ಯಾವ ಜೂನಿಯರ್ ಅವ್ರಿಗೆ ಕೇಳಿ, ಬುಕ್ ಮೈ ಶೋಲ್ ಬಿತ್ತು, ಯಾಕೆ ಬಿತ್ತು, ಹಿಂಗೆ ಹಿಂಗಾಯ್ತು, ಇಲ್ಲಿ ಪೇಮೆಂಟ್ಗಳು ಇದು ಹಿಂಗಿರುತ್ತೆ, ಹಿಂಗೆ ಇವೆಲ್ಲವೂ ಪ್ರೀ ತಯಾರಿ. ನಾ ಅದನ್ನೇ ಅಂದೆ, ನಾನೇನು ಸೋತು ಬಿಟ್ಟು ಮಾತಾಡ್ತಿಲ್ಲ, ನಾನು ಗೆಲ್ಲೋ ಕುದುರೆ. ನಾನು ಮನುಷ್ಯನ ಕ್ಯಾಲ್ಕುಲೇಟ್ ಮಾಡೋದು ದುಡ್ಡಲ್ಲಿ ಸರ್. ಆ ದುಡ್ಡು ನನ್ನ ಹತ್ರ ಯಾವತ್ತಿಗೂ ಇರುತ್ತೆ, ನಾನು ಸಾಯೋವರೆಗೂ ದುಡ್ಡಲ್ಲೇ ಇರ್ತೀನಿ, ನಾನು ಇಲ್ಲ ಅಂತ ಹೇಳ್ತೀನಿ. ಬಟ್ ನನಗೇನು ಇಂಥ ಒಂದು ಅದ್ಭುತವಾದ ಪ್ರಯತ್ನ ಜನರಿಗೆ ತಲುಪಬೇಕು ಅನ್ನೋ ಒಂದು ಕಳಕಳಿ ವಿನಂತಿ ನಂದಷ್ಟೇ.
ಸಿನಿಮಾ ಮಾಡಿದ್ದೀರಾ, ಒಳ್ಳೆ ಅದ್ಭುತವಾದಂಥ ಒಂದು ಕಾನ್ಫಿಡೆನ್ಸ್ ನಿಮ್ಮಲ್ಲಿದೆ, ಆದರೂ ಕೂಡ ವೇದಿಕೆ ಮೇಲೆ ತುಂಬ ಭಾವುಕರಾದ್ರಿ. ಸೊ ನಿಮ್ಮ ಒಂದು ಜರ್ನಿ ತುಂಬ ಕಷ್ಟ ಇದೆ, ಒಂದು ಒಳ್ಳೆ ಒಂದು ಕಳ್ಳು ಮುಳ್ಳಿನ ಹಾದಿ ನೋಡಿದ್ದೀರಾ ಅನ್ನುವಂಥದ್ದು ನಿಮ್ಮ ವೇದಿಕೆ ಮೇಲೆ ಗೊತ್ತಾಯ್ತು ಸರ್ ನಮಗೆ ಇವತ್ತು.
ಸರ್, ನಾನು ಅದನ್ನೇ ಹೇಳ್ತೀನಿ, ನನ್ನ ಫ್ರೆಂಡಿಗೆ ಹೇಳ್ತಿದ್ದೆ, ಗುರು 30 ರೂಪಾಯಿ ಚಿತ್ರಾನ್ನ ಕೊಡೋಕ್ಕೆ ಹಿಂದೆ ಮುಂದೆ ನೋಡ್ತಿದ್ವಿ, ದಿನ 3 ಲಕ್ಷ ಖರ್ಚಾಗ್ತಿದೆ ಗುರು ಇವತ್ತು. ದಿನ ಒಂದು ದಿನ ಆ ಸಿನಿಮಾ ಪ್ರತಿದಿನ ಇವತ್ತು 3 ಲಕ್ಷ, ನೆನ್ನೆ 3 ಲಕ್ಷ, ಅವತ್ತು 3, ಪ್ರತಿದಿನ ಇಷ್ಟಿಷ್ಟು ಲಕ್ಷ ಖರ್ಚಾಗ್ತಿದೆ. ಎಲ್ಲಿಂದ ತರ್ತೀವಿ ನಾವು ಏನು ಅನ್ನೋ ಗೊತ್ತಾಗ್ತಿಲ್ಲ. ಸೊ ಮತ್ತೆ ಈ ಏನಕ್ಕೆ ಅಷ್ಟೊಂದು ಭಾವುಕನಾಗಬೇಕಾಯ್ತು ಅಂತಂದ್ರೆ, ಕೆಲವರು ಹೆಸರುಗಳನ್ನ ಹೇಳ್ಕೊಳಂಗಿಲ್ಲ, ಕೆಲವು ನಮ್ಮ ಮುಂದೆ ಹಿಂದೆ ಕೆಟ್ಟದಾಗ ಮಾತಾಡಿರ್ತಾರೆ, ನಮ್ಗೆ ಗೊತ್ತಾಗಿರುತ್ತೆ ಅವನ್ನೆಲ್ಲ ಹೇಳ್ಕೊಳಕ್ಕಾಗೋದಿಲ್ಲ. ಆ ಒಂದು ಅದೇನೋ ಆ ಇನ್ಸ್ಟಿಂಕ್ಟ್ ಹಂಗೆ ಅನ್ಸ್ಬಿಡ್ತು ಅಷ್ಟೇ sir. I don't know whether it is right or wrong ಅನ್ನೋದು ನಂಗೆ ಅರ್ಥ ಆಗಲಿಲ್ಲ.
ಮೆಹಬೂಬ ಅಂದ ತಕ್ಷಣ ಒಂದಷ್ಟು ತಲೆಯಲ್ಲಿ ಓಡುತ್ತೆ ಸಿನಿಮಾ ಪ್ರೇಮಿಗಳಲ್ಲಿ. ಸೊ ಇದು ಮೋಸ್ಟ್ಲಿ ಒಂದು ಎರಡು ಧರ್ಮಗಳ ನಡುವಿನ ಸಂಘರ್ಷದ ಕಥೆಯ ಒಂದು ಏನು ಅಂತ ಒಂದು ತುಂಬ ಚೆನ್ನಾಗಿ ಹೇಳಿದ್ರಿ ನೀವು ಕೂಡ. ಇದು ಬಾಬ್ರಿ ಮಸೀದಿ ಕಥೆಯೂ ಅಲ್ಲ, ರಾಮ ಮಂದಿರದ ಕಥೆಯಲ್ಲ, ಕಾರ್ತಿಕ್ ಗೌಡ ನಜರಿಯ ಕಥೆ ಅಂತ. ಯಾರು ಈ ಕಾರ್ತಿಕ್ ಗೌಡ ನಜರಿಯಾ?
ಸರ್, ಕಾರ್ತಿಕ್ ಗೌಡ ಒಬ್ಬ MP ಮಗ ಸರ್. ಈ ನಜ್ರಿಯಾ ಬಂದ್ಬಿಟ್ಟು ಒಂದು ಮುಸ್ಲಿಂ ಲೇಬರ್ ಫ್ಯಾಮಿಲಿಯ ಹುಡುಗಿ ಸರ್. ಇವನಿಗೆ ಆ ಹುಡುಗಿ ಮೇಲೆ ಅಚಾನಕ್ಕಾಗಿ ಲವ್ ಆಗ್ಬಿಡುತ್ತೆ. MP candidate ಅಲ್ವಾ, ಮುಸ್ಲಿಂ ಲವ್ ಮಾಡ್ತಿದ್ದಾನೆ ಅಂದಿದ ತಕ್ಷಣ ಎಲ್ಲಿ ಪಾರ್ಟಿ ಟಿಕೆಟ್ ಕಿತ್ಕೊಂಡ್ಬಿಡುತ್ತೋ ಅಂತ ಭಯ ತಂದೆಗೆ. ಅದಕ್ಕೆ ಇವರು ಅವರಪ್ಪನ ಒಂದು ದೊಡ್ಡ ಪೊಲಿಟಿಕಲ್ ಪಾರ್ಟಿನ ಹೆಂಗೆ ಎದುರಾಕಂತಾನೆ ಕ್ಯಾರೆಕ್ಟರು. ಆ ಹುಡುಗಿಗೆ she is not a fighter, ಅಂದ್ರೆ ಅವಳು ಪ್ರೀತಿಗೋಸ್ಕರ ಹೋರಾಟ ಮಾಡ್ತಾಳೆ ಬಿಟ್ಲೆ ಅವಳು ಸರೌಂಡಿಂಗ್ ಏನಿರಲ್ಲ. Because ಈ ಪೊಲಿಟಿಕಲ್ ಸಿನಾರಿಯೋಗೂ ಗೊತ್ತು ಅವಳ ಹತ್ರ ದುಡ್ಡಿಲ್ಲ ಅಂತ, ಈ ಬ್ಯೂರೋಕ್ರಸಿಗೂ ಗೊತ್ತು ದುಡ್ಡಿಲ್ಲ ಅಂತ, ಸೊ ಅವಳನ್ನು ಮಾತಾಡಲ್ಲ, ಇಲ್ಲ ಇವನ್ ಮಧ್ಯದಲ್ಲಿ ನಡೀತಿರುತ್ತೆ. ಸೊ ಇಂಥ ಹೋರಾಟದಲ್ಲಿ ಅವರಿಬ್ರು ಮದುವೆ ಆಗ್ತಾರಾ ಆಗಲ್ವಾ ಅನ್ನೋ ಕಥೆನೇ ಮೆಹಬೂಬಾ. ನಾನು ನಿಮ್ಗೆ ಫುಲ್ ಒನ್ ಲೈನ್ ಹೇಳ್ಬಿಟ್ಟಿದ್ದೀನಿ.
ಫೈನಲಿ ಈಗ ಸರ್, ಎಲ್ಲ ಅಡೆತಡೆಗಳನ್ನು, ಕಷ್ಟ, ದುಃಖ, ಕಣ್ಣೀರನ್ನ ಹಾಕಿ ಕೊನೆಗೆ ಥಿಯೇಟ್ರಿಗೆ ಸಿನಿಮಾ ಕರ್ಕೊಂಡು ಬರ್ತಾ ಇದ್ದೀರಾ. ಸೊ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ನಮ್ಮ ಕನ್ನಡಿಗರಿಗೆ?
ಮಾರ್ಚ್ 15ಕ್ಕೆ ಮೆಹಬೂಬಾ ಸಿನಿಮಾ ಬರ್ತಾ ಇದೆ. ಇನ್ನ ಕಷ್ಟಗಳು ತಪ್ಪಿರೋದಲ್ಲ, ಇಲ್ಲಿಂದ ಬೇರೆ ತರದ ಕಷ್ಟಗಳು ಶುರುವಾಗ್ಬಿಡ್ತವೆ. ಸೆನ್ಸಾರ್ ಇನ್ನ ಆಗ್ಬೇಕು, ಸೆನ್ಸಾರ್ ಆಗಿದೆ ಆಕ್ಚುಲಿ, ಒಂದಷ್ಟು ರಿವಿಷನ್ ಮಾಡ್ತೀನಿ ಅಂತಂದಿದ್ದಾರೆ. So because it's quite a complicated subject ಆಗಿರೋದ್ರಿಂದ, ಸೊ ಈ ಹಂತದಲ್ಲಿರೋದ್ರಿಂದ ದಯವಿಟ್ಟು ನಾನು ಈಗ ನಾನು ಅತ್ತೆ ಅಂತನೋ ಅಥವಾ ನಾನೇನೋ ಕೇಳ್ಕೊಂಡೆ ಅಂತನೋ ಸಿನಿಮಾ ನೋಡಬೇಡಿ, bigg boss shashi ನಾನು ಪರಿಚಯಸ್ ಅಂತನೋ ಸಿನಿಮಾ ನೋಡಬೇಡಿ. ಒಂದು ಒಳ್ಳೆ ಕನ್ನಡ ಸಿನಿಮಾ ನೋಡಬೇಕು ಅನ್ನೋಂಗಿದ್ರೆ ಮಾತ್ರ ಮೆಹಬೂಬಾ ಸಿನಿಮಾನ ನೋಡಿ. ಶಶಿಗೋಸ್ಕರ ಸಿನಿಮಾ ನೋಡಬೇಕು ಅನ್ಕಡೆ ನಮಗೂ ನಿಮ್ಗೆ ಮುಂದಿನ ಸಂಬಂಧ ಐತೆ, ಹಿಂದೆ ಏನೋ ಸಂಬಂಧ ಐತೆ, ನನ್ನ ಕ್ಲಾಸ್ಮೇಟೋ, ನನ್ನ ಫ್ರೆಂಡು, ನನ್ನ ಅಣ್ಣ, ನನ್ನ ತಮ್ಮನೋ, ನನ್ನ ಫ್ಯಾಮಿಲಿಯಲ್ಲೋ ಇರೋರು ತಾವುಗಳು ದಯವಿಟ್ಟು ನೋಡ್ಬೇಕು ಇದನ್ನ. ನೀವುಗಳು ವರ್ಡ್ ಆಫ್ ಮೌತಲ್ಲಿ ಅದನ್ನು ಸ್ಪ್ರೆಡ್ ಮಾಡಬೇಕಾಗಿರುವಂಥದ್ದು. ಸೊ ಒಂದು ಒಳ್ಳೆ ಕನ್ನಡ ಸಿನಿಮಾಗೋಸ್ಕರ ಮೆಹಬೂಬಾ ಸಿನಿಮಾನ ನೋಡಿ.
ಸಿನಿಮಾದಿಂದ ನಾನು ರೋಡಿಗೆ ಬರಲ್ಲ, ರೋಡಿಂದಾನೇ ಬಂದಿರೋದು, ಅದು ಚೆನ್ನಾಗಿ ಹೇಳಿದ್ರಿ.
ದೇವರ ನಂಗೆ ನಂಬಿಕೆ ಇಲ್ಲ ಸರ್ ಹಿಂಗೆಲ್ಲ ಅಂದನ ಅಂತ. ನಾನು ಅದನ್ನ ನಾನು ಯಾಕಂದ್ರೆ ಅಂದ್ರೆ ಯಾರೋ ಒಬ್ರ ಹತ್ರ ನೆಗೋಷಿಯೇಟ್ ಮಾಡ್ತಿದ್ದೆ ಸರ್, ಯಾರೋ ಹೆಸರುಗಳು ಬೇಡ, ಏಯ್ ನೀವು ರೋಡಿಗೆ ಬಂದ್ರೆ ನಂಗೇನಾಗ್ಬೇಕ್ರಿ ಅಂತ ಏನೋ ಅಂತಂದ್ರು. ನಾನು ಆಗ ಅನ್ಕಂಡೆ, ನಾನು ರೋಡಿಗೆ ಯಾಕೆ ಬರ್ತೀನಿ, ನಾನು ಯಾವತ್ತೂ ಕಾರಣಕ್ಕೂ ಬರೋದಿಲ್ಲ. ನಾವು ಈ ಸಿನಿಮಾನ ನನ್ನ ಹತ್ರ ಇರೋ ದುಡ್ಡೆಲ್ಲ ಹಾಕಿ ಮಾಡ್ತಿಲ್ಲ, ನನ್ನ ಸೇವಿಂಗ್ಸ್ ಎಲ್ಲ ಹಾಕಿ ಮಾಡ್ತಾ ಇದ್ದೀನಿ. ನಾನು ನನ್ನ ಹತ್ರ ಇರೋ ಎಲ್ಲ ಸೇವಿಂಗ್ಸ್ನ ಸಿನಿಮಾ ಮೇಲೆ ಹಾಕಿ ಮಾಡ್ತಾ ಇದ್ದೀನಿ. ಹಂಗಂದ್ ನಾನು ಬರ್ಬಾರ್ದಂತಲ್ಲ, ನಮ್ಮ ಹತ್ರ ಕಲೆ ಇದೆ, ವಿದ್ಯೆ ಇದೆ, ದುಡಿಯೋ ಕೆಪಾಸಿಟಿ ಇದೆ, ಶಕ್ತಿ ಇದೆ, ಅದು ದೇವ್ರು ಕೊಟ್ಟಿದ್ದಾರೆ. ಕಳೆದ ಒಂದು ವರ್ಷದಿಂದ ಈ ವರ್ಷಕ್ಕೆ ನಾನು ಫೈನಾನ್ಷಿಯಲಿ ಸ್ಟ್ರಾಂಗ್ ಆಗಿದ್ದೀನಿ, ಮೆಂಟಲಿ ಫಿಸಿಕಲಿ ಎಲ್ಲ ಥರನೂ ಸ್ಟ್ರಾಂಗ್ ಆಗಿದೆ. ಮುಂದಿನ ವರ್ಷ ಇನ್ನೂ ಸ್ಟ್ರಾಂಗ್ ಆಗ್ತೀನಿ. ನನ್ನ ಸೇವಿಂಗ್ಸ್ ಕಳ್ಕೋಬೋದು ಅಷ್ಟೇ ಬಿಟ್ಟರೆ ನಾನು ಕಳೆದೋಗಲ್ಲ, ಸಾಯೋವರೆಗೂ ಸತ್ತಂಗಲ್ಲ ಅಂತ ನನ್ನ ಒಪಿನಿಯನ್ ಸರ್.
ತುಂಬಾ ಗಟ್ಟಿ ಮನಸ್ಸಿನಲ್ಲಿ ಚಿತ್ರರಂಗದಲ್ಲಿ ಒಂದಷ್ಟು ಸನ್ನಿವೇಶಗಳನ್ನ ನೋಡಿದ್ದೀರಾ. ಸೊ ಮೆಹಬೂಬಾ ನಂತರ bigg boss shashi ಅವರು ಚಿತ್ರರಂಗದಲ್ಲೇ ಇರ್ತಾರ, ಕೈ ಮುಗಿದು ಹೋಗ್ತಾರ?
ಸರ್ ಇಲ್ಲಿ ಸರ್, ನಾನು ಯಾವತ್ತೂ ಅನ್ಕೊಳ್ಳೋದು ಆಕ್ಟಿಂಗ್ is ನನಗೆ ತುಂಬ ಇಷ್ಟವಾದ ಸರ್. ನಾನು ಯಾರಿಗೂ ಯಾಕೆ ಇವನಿಗೆ ಸಿನಿಮಾ ಹುಚ್ಚು ಬಿಗ್ ಬಾಯ್, ನಾನು 6 ವರ್ಷ ಥಿಯೇಟರ್ ಮಾಡಿದ್ದೀನಿ ಸರ್, ನಾನು ಡ್ರಾಮಾ ಮಾಡಿದ್ದೀನಿ ಸರ್, ನಾನು ನ್ಯಾಷನಲ್ ಡ್ರಾಮಾ ಕಾಂಪಿಟೇಷನ್ಸ್ಗೆ ಹೋಗಿದ್ದೀನಿ ಸರ್, ಕೋಲ್ಕತ್ತಾಲ್ಲಿ ಹೋಗಿ ಡ್ರಾಮಾ ಕಾಂಪಿಟೇಷನ್ಸ್ಗೆ ಹೋಗಿ ಮೆಡಲ್ಗಳಿಗೆ ಹೊಡ್ಕೊಂಬಂದಿದ್ದೀನಿ ಸರ್, ಡ್ರಾಮಾನ ಡೈರೆಕ್ಟ್ ಮಾಡಿದ್ದೀನಿ ಸರ್, ಸ್ಕಿಟ್ಗಳನ್ನ ಡೈರೆಕ್ಟ್ ಮಾಡಿದ್ದೀನಿ. ಈಗ ನೀವು ಟ್ರೈಲರ್ ಬರ್ತೀರಿ, ಟ್ರೈಲರಲ್ಲಿ ಸುಮಾರು ಡೈಲಾಗ್ಗಳು ನಾನೇ ಬರ್ತಿದ್ದೀನಿ ಸರ್. ಇಷ್ಟು ನಾನು ಒಬ್ಬ ಟೆಕ್ನಿಷಿಯನ್ ಆಗು ಈ ಸಿನಿಮಾ ಕೆಲಸ ಮಾಡಿದ್ದೀನಿ. ಸೊ ಹಿಂಗೆಲ್ಲ ಇದ್ದಾಗ ನಾನು ಬಿಟ್ಟು ಹೋಗ್ತೀನಿ ಇರೋದು ಜನರಿಗೆ ಬಿಟ್ರೆ ಸರ್, ಅವ್ರು ಇರ್ಸ್ಕೊಂಡ್ರೆ ಇರ್ತೀನಿ, ನಿನ್ ಕೆಲಸ ನೋಡ್ಕೊಂಡ್ರೆ ನನಗೆ ದುಡ್ಡಿನ ವಿಚಾರದಲ್ಲಿ ನನಗೆ ಎಲ್ಲೋದ್ರೂ ನನ್ನ ಕೆಪಾಸಿಟಿ ಇದೆ ಸರ್. ಉಪೇಂದ್ರ ಸರ್ ಹೇಳ್ತಾರೆ ಡೈರೆಕ್ಟರ್ ಗ್ಲಾಮರ್ ಯಾವತ್ತೂ ಬಿದ್ದಿಲ್ಲ ಅಂತ. ಬಿಸ್ನೆಸ್ಸಲ್ಲಿ ನನಗೆ ಯಾವಾಗಲೂ ಕೆಪಾಸಿಟಿ ಇದೆ ಸರ್, ನಾನು ಹೇಳ್ತೀನಿ. ಸೊ ಅದನ್ನು ನಾನು ಯಾವತ್ತೂ ಬಿಟ್ಕೊಡೋದಿಲ್ಲ. That is always there. This is all. ನಾನು ಇನ್ನೂ ಒಂದು ಸಿನಿಮಾ ಮಾಡ್ಬೋದು ಸರ್ ನೆಕ್ಸ್ಟ್. ಇಷ್ಟು ಕಾನ್ಫಿಡೆಂಟ್ ಆಗಿ ಮಾತಾಡಲ್ಲ ಆಗ, ಯಾಕಂದ್ರೆ ನನಗೆ ಗೊತ್ತು ಆ ಸಿನಿಮಾ ಚೆನ್ನಾಗಿ, ಈ ಸಿನಿಮಾ ಚೆನ್ನಾಗಿರೋದ್ರಿಂದನೇ ಇಷ್ಟು ಕಾನ್ಫಿಡೆಂಟ್ ಆಗಿ ಮಾತಾಡ್ತಾ ಇದ್ದೀನಿ. ನೆಕ್ಸ್ಟ್ ಸಿನಿಮಾಗೆ ನಾನು ಮಾತಾಡ್ತಾ ಇರ್ಬೋದು ಬಹುಶಃ. That is how it is. <laughs>
ಒಳ್ಳೇದಾಗ್ಲಿ ಸರ್. ಮಾರ್ಚ್ 15ಕ್ಕೆ ಸಿನಿಮಾ ರಿಲೀಸ್ ಆಗ್ತಿದೆ, ನಿಮಗೂ ಕೂಡ ಒಳ್ಳೇದಾಗ್ಲಿ, ನಿಮ್ಮ ಮೆಹಬೂಬಗೂ ಒಳ್ಳೇದಾಗ್ಲಿ sir.
Thank you so much, thank you so much. ಏನೋ ತಪ್ಪು ಮಾತಾಡಿದ್ರೆ ಕ್ಷಮೆ ಇರಲಿ. Thank you. Jai Hind.
ಇದಿಷ್ಟು ಶಶಿಯವರ ಮಾತುಗಳಾಗಿತ್ತು. ಕ್ಯಾಮ್ರಾ ಪರ್ಸನ್ ವೆಂಕಟೇಶ್ವರಲು ಜೊತೆ ಸತೀಶ್ ಕನಕಪುರ, News18 Kannada, Bengaluru.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.